ನೀವು ಹೇಳಿದಾಗೆ ಈಗ ರಾಜ್ಯೋತ್ಸವ ಪ್ರಶಸ್ತಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಅದಕ್ಕೂ ಒಂದು ಮೌಲ್ಯ ಯಾಕೆ ಹೇಳಿದ್ರೆ ಅದು ನಮ್ಮ ಸರ್ಕಾರದಿಂದ ಕೊಡಲ್ಪಡುವಂತಹ ಒಂದು ಪ್ರಶಸ್ತಿ.
ಹೌದು
ಅದರಿಂದ ನಾವೊಂದು ಸಾಧಿಸಿದ್ದೇವೆ ಅಂತಲ್ಲ, ಕೆಲವರು ನೋಡಿ ಪ್ರಚಾರ ಮಾಡ್ತಾರೆ, ನಮ್ಗೆ ಅದು ಬೇಕು ಕೂಡ.
ಹೌದು
ಒಂದೊಂದು ಸಲ ಎಣಿಸ್ತದೆ, ಏನೋ ಮಾಡದ ಮಾಡುವಾಗ ನಮ್ಗೆ ಯಾಕೆ ಮಾಡಿದ್ರೆ ಏನು ತಪ್ಪು ಅಂತ ಆಗ್ತದೆ.
ಹೌದು
ಎರಡನೇದಾಗಿ ಒಂದು ಸ್ಫೂರ್ತಿ, ಸಮಾಜದಲ್ಲಿ ಒಂದು ಸಮಾಜಮುಖಿಯಾಗಿ ತೊಡಗಿಸಿಕೊಳ್ಳುವುದಕ್ಕೆ ನಮ್ಗೊಂದು ದಾರಿ ಅಂತ ಆಗ್ತದೆ. ಈಗ ನನ್ನನ್ನು ನೋಡಿ, ನಾವು ಕೂಡ ಪೂರ್ಣಿಮಕ್ಕನಾಗಿ ಸ್ವಲ್ಪ ಅದರಲ್ಲಿ ತೊಡಗಿಸಿಕೊಳ್ಳುವ, ನಾವು ಮಾಡುವ ಹಾಗಿರ್ತದೆ. ಈಗೀಗಿನವರಿಗೆ ಏನ್ ಹೇಳಿದ್ರೆ ಒಂದೆರಡು ಹೆಜ್ಜೆ ಕಲಿತಾರೆ, ಪ್ರವೇಶ ಕಲಿಸ್ತಾರೆ, ವೀರರಸ ಕಲಿತು ನೇರ ಹೋಗಿ ಒಂದು yakshagana ತರಗತಿ ಪ್ರಾರಂಭ ಮಾಡ್ತಾರೆ.
ತರಗತಿ. ಹೌದು. ಅಲ್ಲ, ನಾನು yakshagana ಅಂತ ಹೇಳಿ ಅಲ್ಲ, ಬೇರೆ ರಂಗದಲ್ಲೂ ಕೂಡ ಒಂದು ಡ್ಯಾನ್ಸ್ ಗಳಿಸಲಿಕ್ಕೆ ಹೋಗುವಂಥದ್ದ ಅಥವಾ ಏನೋ ಒಂದು ಕ್ಷೇತ್ರದಲ್ಲಿ ಇನ್ನೂ ಅಂಬೆಗಾಲಿಡುವಂತಹ ಅವರು, ಅಂಥವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದವರು ಇದ್ದಾರೆ. ಸಾಕ್ಷಿಗೆ ನಾನು ಹೆಸರು ಹೇಳುವುದಕ್ಕೆ ಇಚ್ಛೆ ಪಡುವುದಿಲ್ಲ, ಅವರಿಗಿಂತ ಹಿರಿಯರಿದ್ದಾರೆ ತುಂಬಾ ಜನ. ಇವರು ಯಾರದೋ ಇನ್ಫ್ಲುಯೆನ್ಸ್ ಮಾಡಿ ಇನ್ನು ಅವರಿಗೆ 20-25 ವರ್ಷ ವಯಸ್ಸಾಗಿರುವುದಿಲ್ಲ, ರಾಜ್ಯೋತ್ಸವ ಪ್ರಶಸ್ತಿ ಅಂತೆ ಅಂತ ಹೇಳಿ. ಸೊ ಸಾಧನೆ ಇರುವಂತಹ ಅರ್ಹ ವ್ಯಕ್ತಿಗಳಿಗೆ ಮಾತ್ರ ಇದು ಸಲ್ಲುವ ಹಾಗೆ ಆಗ್ಲಿ ಅಂತ ಹೇಳಿ ನನ್ನನ್ನ ಸೇರಿಸಿ ಅನೇಕ ಜನರ ಕೋರಿಕೆ ಇದು.
ಹೌದೌದು, ನಾವು ಕೂಡ ಅದರಲ್ಲಿ ಅಂದ್ರೆ ನಾವು ಅದೇ ಹೇಳುದು, ಅಂತವರಿಗೆ ಸಿಗ್ಲಿ ಅಂತ.
ಹಾಗಾಗಿ ಹೌದು,
ಮತ್ತೆ ಎರಡನೇದಾಗಿ ಕೆಲವು ಪ್ರಶಸ್ತಿಗಳು ನೀವು ಹೇಳ್ತೀರಲ್ಲ, ಎಲ್ಲದಕ್ಕೂ ಕೆಲವು ಹೇಳ್ತಾರೆ ಕಲಾರತ್ನ ಪ್ರಶಸ್ತಿ, ಯಕ್ಷ ಸಾಧಕ ಪ್ರಶಸ್ತಿ. ನಿಜಕ್ಕೂ ಅದು ಏನಂತ ಹೇಳಿದ್ರೆ ಒಂದು ಸಂಘಟನೆ ಕೊಡುವಂತ ಪ್ರಶಸ್ತಿಗಳು.
ಕೊಡುವಂಥದ್ದು. ಹೌದೌದು
ಈಗ ಕೆಲವು ಕಡೆ ರಾಜ್ಯೋತ್ಸವ ಪ್ರಶಸ್ತಿ ಬಂತು ನಮ್ಗೆ ಅಂತ ಕೆಲವರು ಹಾಕ್ತಾರೆ. ಅದ್ರಲ್ಲಿ ನಿಮ್ಗೆ ಸರ್ಕಾರದಿಂದ ಪಡ್ಕೊಳ್ಳುವಂತಹ ಪ್ರಶಸ್ತಿಗೂ ಬೇರೆ ಪ್ರಶಸ್ತಿಗೂ ವ್ಯತ್ಯಾಸಗಳಿರ್ತದೆ. ಈಗ ಕೂಡ ಎಲ್ಲ ಕಡೆ ಪ್ರಶಸ್ತಿ ಆಗಿದೆ, ಬಿರುದು ಆಗಿದೆ, ಪ್ರಶಸ್ತಿ ಆಗಿದೆ.
ಹೌದೌದು
ಹಾಗಂತ ಹೇಳಿ ಪ್ರಶಸ್ತಿಯ ಹಿಂದೆ ಬಿರುದಿನ ಹಿಂದೆ ನಾನು ಹೋಗ್ಲಿಲ್ಲ.
ಹೌದು
ನಾನು ಹೇಳೋದು ಇಷ್ಟೇ, ವೈಮನಸ್ಸಿರ್ಬೋದು, ಒಂದು ಮರ ಬೆಳೆಯುವಾಗ ಅದನ್ನು ತುಂಡರಿಸುವವರು ಇರ್ತಾರೆ.
ಇರ್ತಾರೆ.
ಪ್ರಶಸ್ತಿಯನ್ನು ನೋಡಿ ಕೆಲವರು ನಮ್ಮ ಹಿತೈಷಿಗಳಿರ್ತಾರೆ, ಕೆಲವರು ಅದು ಅವರವರು ಆಡಿಕೊಂಡು ಹೋಗ್ತಾರೆ. ಅವರು ಯೋಚಿಸುವಾಗ ನಾನು ಹೇಳೋದೇನಂದ್ರೆ, ಒಂದು ಹೆಣ್ಣು ಮಗಳಾಗಿ ಅವಳು ಏನು ಮಾಡಿದ್ದಾಳೆ ಅಂತ ಅದನ್ನು ಯೋಚನೆ ಮಾಡಿ, ಅವಳು ಮಾಡಿದ್ದಾಳ ಇಲ್ವಾ ಅಂತ ಪರಾಮರ್ಶಿಸುತ್ತೆ ಅಲ್ವಾ.
ಹೌದು ಹೌದು ಹೌದು
ಅವರು ಅವಳಿಗೆ ಯಾಕೆ ಕೊಟ್ಟರು ಸರಿ ಹೇಳ್ಬೋದು, ನನಗಿಂತ ಸಾಧನೆ ಮಾಡಿದ ಅದೆಷ್ಟೋ ಹಿರಿ ಕಲಾವಿದರಿದ್ದಾರೆ, ನಾನು ಒಪ್ತೇನೆ, ಅವರಿಗೆ ಸಲ್ಲೇಬೇಕು.
ಹೌದು ಹೌದು
ಹಾಗಂತೇಳಿ ನಾನು ಪಡ್ಕೊಂಡದ್ರಲ್ಲಿ ತಪ್ಪಿಲ್ಲ ಅಲ್ಲ.
ತಪ್ಪಿಲ್ಲ. ಹೌದು
ಈಗ ನಾವು ಅವರಿಗೆ ಕೊಡದೆ ನನಗೆ ಕೊಡಿ ಅಂತೇಳಿ ನಾವು ಹೇಳ್ಕೊಂಡದ್ದಲ್ಲ.
ಹೌದೌದು,
ಹಾಗೆ ಹೇಳ್ತಾರೆ ಅಂಥದ್ದು. ನಾವು ಎಂತ ಹೇಳ್ತಾರೆ, ನಮ್ಗೆ ಬೇಕಾದ್ದು ಕಲಾ ಸೇವೆ, ದೇವರ ಮೆಚ್ಚುಗೆ ಅಂತ ಒಂದು ಕಲೆಯನ್ನು ತೊಡಗಿಸಿಕೊಳ್ಳುದು.
ಸೇವೆ ಅಷ್ಟೇ.
ಇನ್ನು ನಮಗೆ ಕಲಿಯಬೇಕೆಂಬ ಸ್ಫೂರ್ತಿ, ದೇವರ ಆರೋಗ್ಯ ಕೊಟ್ಟರೆ ಮುಂದುವರಿಸಿಕೊಂಡು ಹೋಗುದು. ಹೆಮ್ಮೆ ಅಂತ ಹೇಳಿದ್ರೆ ತುಂಬಾ ಶಿಷ್ಯರಿದ್ದಾರೆ, ಅವರಿಂದ ಇನ್ನು ನಮ್ಮ ಒಂದು ಹೆಸರು ಉಳಿತದಲ್ಲ ಅಂತ ಅಷ್ಟೇ.
ಯಕ್ಷಗಾನದಲ್ಲಿ ಮಹಿಳಾ ಕಲಾವಿದೆಯಾಗಿ ಇಷ್ಟೆಲ್ಲ ಸಾಧನೆಯನ್ನು ಮಾಡಿದಂತಹ ಇತ್ತೀಚೆಗೆ ನಿಮ್ಮ ಒಂದು 35 ವರ್ಷದ ವಿಚಾರದಲ್ಲಿ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತದೆ. ಆ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಹೇಳಿ ಏನು?
ಅದು ಮಾಡ್ಲಿಕ್ಕೆ ಒಂದು ಕಾರಣ ಉಂಟು. ಯಾಕಂತ ಹೇಳಿದ್ರೆ ನಾವು 35 ವರ್ಷದಲ್ಲಿ ಒಂದು ದಶಮಾನೋತ್ಸವ ಮತ್ತೆ ಒಂದು 25 ವರ್ಷದ ಕಾರ್ಯಕ್ರಮ ನಮ್ಮ ಅಣ್ಣ ಆಯೋಜಿಸಿದ್ರು. ಆದ್ರೆ ಯಾವುದೇ ಒಂದು ವಾರ್ಷಿಕೋತ್ಸವವನ್ನು ಇಷ್ಟರವರೆಗೆ ನಾವು ಮಾಡಿದ್ದಿಲ್ಲ.
ನಾನು ಹೇಳಿಕೊಡುವಂಥ ಸಂಸ್ಥೆ ಆಗಲಿ ಅಥವಾ ಬೇರೆ ಕಡೆ ಆಗಲಿ ನಾವು ವಾರ್ಷಿಕೋತ್ಸವ ಅಂತ ಮಾಡಿ, ಯಾಕೆಂತೇಳಿ ನನಗೆ ಅದೊಂದು ಇಷ್ಟ ಆಗ್ತಾ ಇಲ್ಲ. ಅಂದರೆ ಎಲ್ಲರಲ್ಲೂ ಕೇಳಿಕೊಂಡು ಪ್ರತಿ ವರ್ಷ ನಾವು ಮತ್ತೆ ಅವುಗಳಿಂದ ಬೈಗಳು ತಿನ್ನೋದು ಬೇಡ.
ಹೌದು.
ನಮಗೆ ಕಾರ್ಯಕ್ರಮಗಳು ಬೇಕು ಅಂತಾದರೆ ಪೇರೆಂಟ್ಸೇ ಹಾಕಿಕೊಂಡು ಇಂಥ ಒಂದು ಜಾತ್ರೆ ಸಂದರ್ಭದಲ್ಲಿ ನಮ್ಮ ಊರಲ್ಲಿ ಆ ಮಕ್ಕಳ ಅವರೇ ಖರ್ಚೆಲ್ಲ ಹಾಕಿ ಸ್ವಲ್ಪ ಕೊಡ್ತಾರೆ, ಉಳಿದದ್ದು ಆ ಮಕ್ಕಳು ಖರ್ಚು ಹಾಕಿ ಅಂಥದ್ದು ಪ್ರದರ್ಶನ ಕೊಡ್ತೇನೆ. ಒಂದು ತಂಡದ 4-5 ಹಾಗೆ ಹಾಗೆ ವಾರ್ಷಿಕೋತ್ಸವ ಅಂತಲೇ ಮಾಡಲಿಲ್ಲ. ಎರಡನೇದಾಗಿ ನನಗೆ ಒಂದು ನಮ್ಮ ಗುರುಗಳಿಗೆಲ್ಲ ಏನಾದ್ರು ಕೊಡಬೇಕು ಎನ್ನುವಂಥ ಒಂದು ಮನದಲ್ಲಿತ್ತು. ಯಾರನ್ನು ಗುರುತಿಸಲಿಲ್ಲ, ವಾರ್ಷಿಕೋತ್ಸವ ಮಾಡಲಿಲ್ಲ. ಶಿವರಾಮ್ ಪಣಂಬೂರಾಗಲಿ, ರಮೇಶ್ ಶೆಟ್ಟಿ ಬಾಯರ್, ಇವರನ್ನ ಎಂತ ಗುರುತಿಸಬೇಕು ಅನ್ನೋ ಮನದಲ್ಲಿ ಆಸೆ ಇತ್ತು. ಹಾಗೆಂತ ಹೇಳಿ ನನಗೆ ಹಿಡಿಯೋದಕ್ಕೆ ಧೈರ್ಯ ಇಲ್ಲ.
ಧೈರ್ಯ, ಹೌದು
ನಾನಲ್ಲಿ ಯಾರಲ್ಲಿ ಕೇಳಲಿಕ್ಕೆ ಇಷ್ಟಕ್ಕೆ ನಾನು ಬೇಡದ, ನೀವು ನಾನು ಉಚಿತವಾಗಿ ಅಷ್ಟು ವರ್ಷ ಈಗ ನನ್ನ yakshagana ದ ಸೇವೆಯಲ್ಲಿ ನನ್ನಲ್ಲಿ ಎಷ್ಟುಂಟು ಅಂತ ಕೆಲವರು ಯೋಚಿಸ್ಬೋದು.
ಹೌದು
ಖಂಡಿತವಾಗಿ ನಾನು ಝೀರೋ. ನನ್ನ ಗಂಡನ ಸಂಪಾದನೆಯನ್ನೇ ಖರ್ಚು ಮಾಡುವುದಲ್ಲ.
ಹೌದು ಹೌದು
ಇತ್ತೀಚೆಗೆ ಇದೆ, ಯಕ್ಷ ಶಿಕ್ಷಣದಲ್ಲಿ ಕೊಡ್ತಾರೆ, ಶಾಲೆಯಲ್ಲಿ ಕೊಡ್ತಾರೆ, ಹಾಗಂತೇಳಿ ಅದನ್ನು ಅದಕ್ಕೆ ಉಪಯೋಗಿಸ್ತೇನೆ.
ಹೌದು.
ಯಾರಾದರೂ ಮದುವೆ ಆದರೆ ಅವರಿಗೆ ಕೊಡುವುದಾ ಅಥವಾ ಬೇರೆ ಮಕ್ಕಳು ಕಷ್ಟದಲ್ಲಿದೆ ಅವರಿಗೆ ಕೊಡ್ತೇನೆ. yakshagana ಸಂಪಾದನೆ ಮಾಡಿದ್ದನ್ನು ಕಲಾವಿದರಿಗೆ ಅಂತೇನೆ. ಹಾಗೆ ನನಗೆ ಎಂತ ಆಸೆ ಇತ್ತು, ಅಮ್ಮ ಒಂದು ಗುರುಗಳಿಗೆ ಮಾಡಬೇಕು, ಎಂತ ಮಾಡು, 35 ವರ್ಷ ಆಯಿತು ನೋಡೋಣ. ಮತ್ತೆ ಅದಕ್ಕೆ ನನಗೆ ಹೀಗೆ ಯೋಚಿಸ್ತಾರೆ, ನಾನು ಮತ್ತೆ ಕೂಡ ಕಾರ್ಯಕ್ರಮ ಮೂಲ ಕಾರಣ ಗೋವಿಂದಾಸ್ ಕಾಲೇಜ್ನವರು. ಅಲ್ಲಿ ನಾನು 2002ರಿಂದ 23 ವರ್ಷದಲ್ಲಿ yakshagana ಹೇಳಿಕೊಡ್ತಾ ಇದ್ದೇನೆ, ಸ್ಪರ್ಧೆಗಳಿಗೆ ಕರ್ಕೊಂಡು ಹೋಗ್ತೇನೆ, ಯಾವುದೇ ಸಂಭಾವನೆ ಪಡೀಲಿಲ್ಲ ಇಷ್ಟರವರೆಗೆ. ಅದು ನಾನು ಕಲಿತ ಸಂಸ್ಥೆ ಅಂತ ಹೇಳಿಕೊಂಡು ಅಲ್ಲಿಗೆ ಏನಾದರೂ ಕೊಡುಗೆಯಾಗಿ ಕೊಟ್ಟೆ. ಮೊದಲು ನಾನು ಹೈಸ್ಕೂಲು ಪೇಜಾವರ ಹೈಸ್ಕೂಲ್ ಕಡವರ ಅಂತ, ಪ್ರೈಮರಿಯನ್ನು ಶ್ರೀರಾಮಚಂದ್ರ ಹಿರಿಯ ಪ್ರಾಥಮಿಕ ಶಾಲೆ, ಅಲ್ಲಿ ನಾವು ಗೆಜ್ಜೆ ಕಟ್ಟಿದವರು. ತದನಂತರ ಗೋವಿಂದಾಸ್ ಕಾಲೇಜಲ್ಲಿ ಹೆಚ್ಚಿನ ನನ್ನ ಹೆಸರೆಲ್ಲ ಉಳಿದದ್ದಲ್ಲಿ ಎಲ್ಲ ಸ್ಪರ್ಧೆಗಳಿಗೆ ಹೋಗುವಾಗ ಮಕ್ಕಳು ಪ್ರಶಸ್ತಿ ಬರುವಾಗ ಪೂರ್ಣಿಮಕ್ಕ ನಿರ್ದೇಶನ, ಹಾಗೆ ಅವರ ಆ ಪ್ರೀತಿಯನ್ನು ಇಟ್ಟುಕೊಂಡು ಈ ಯಕ್ಷದ್ಯುತಿ ಎಂಬ ಒಂದು 35 ವರ್ಷ ಕಾರ್ಯಕ್ರಮ ಅಂತ ಅದಕ್ಕೆ ಹೆಸರನ್ನು ಅದನ್ನು ಸಾಯಿ ಸುಮನ್ ಅವರ ಒಂದು ಹೆಸರಿಟ್ರು.
ಯಕ್ಷದ್ಯುತಿ ಅಂತ ಹೇಳಿ ಕಾರ್ಯಕ್ರಮವನ್ನು
ಅಂದರೆ yakshagana ದಲ್ಲಿ ದ್ವಿತೀಯ ಆಗಿ ಬಂದನು ಯಕ್ಷದ್ಯುತಿ ಅಂತ.
ಬಂದ
ಹಾಗೆ ಅದನ್ನು ಕಾರ್ಯಕ್ರಮ ಎಲ್ಲ ಮಾಡಿದ್ದು, ಸಂಘಟನೆ ಮಾಡಿದ್ದು ಗೋವಿಂದಾಸ್ ಕಾಲೇಜಿನ ಅಧ್ಯಯನ ಕೇಂದ್ರದಲ್ಲಿ.
ಅತ್ಯಂತ ವಿಜೃಂಭಣೆಯಿಂದ ನಡೆದಂಥ ಕಾರ್ಯಕ್ರಮ ಅಂತ ಹೇಳಿ
ಎಲ್ಲರೂ ಮತ್ತೆ ನಮ್ಮ ಅಭಿಮಾನಿ ನನ್ನ ಆತ್ಮೀಯರೆಲ್ಲ ಅದರಲ್ಲಿ ತುಂಬ ಸಹಕರಿಸಿದವರು ರಮೇಶ್ ಭಟ್ ಲೆಕ್ಚರರ್ ನಮ್ಮದು ಗೋವಿಂದಾಸ್ ಕಾಲೇಜಿನವರು. ಅವರು ಈಗ ಆಡಳಿತಾತ್ಮಕ ಇದಾಗಿದ್ದಾರೆ, ಡೈರೆಕ್ಟರ್ ಆಗಿದ್ದಾರೆ ನಮ್ಮ ಡಿಗ್ರಿ ಕಾಲೇಜ್ ಮತ್ತು PU college. ಅವರ ಸಹಕಾರ, ಅವರದ್ದೊಂದು ಇಚ್ಛೆ ಇತ್ತು ಪೂರ್ಣಿಮನಿಗೆ ಏನಾದರೂ ಕೊಡುಗೆ ಕೊಡಬೇಕು ಅಂತ. ಆನಂತರ ಲೀಲಾಧರಣ್ಣ ಮತ್ತು ಗಂಗಾಧರ ಪೂಜಾರಿ, ಪೂರ್ಣಿಮಾ ಶಾಸ್ತ್ರಿ, ಸಾಯಿ ಸುಮ, ಇದು ನಮ್ಮದೊಂದು ತಂಡ ಮುಖ್ಯವಾಗಿ ತುಂಬ ದೊಡ್ಡವರು. ಮತ್ತೆ ಎಲ್ಲರೂ ನನ್ನ ಶಿಷ್ಯ ವೃಂದದವರ ಪೋಷಕರೆಲ್ಲ ಜೊತೆಗೂಡಿದ್ರು. ನಾನು ಎಣಿಸದೆ ಅದೊಂದು ವಿಜೃಂಭಣೆಯಿಂದಾಯಿತು. ಮತ್ತೆ ಅಧ್ಯಯನ ಕೇಂದ್ರದ ಎಲ್ಲ ವಿದ್ಯಾರ್ಥಿಗಳು, ಕಾಲೇಜ್ ಮುಖ್ಯವಾಗಿ ಕಾಲೇಜಿನ ಎಲ್ಲ ಆಡಳಿತದವರಾಗಲಿ, ಲೆಕ್ಚರರ್ಸ್ ಆಗಲಿ, ಪ್ರತಿಯೊಬ್ಬರು ಈಗಲೂ ಕೂಡ ನನಗೆ ಅಲ್ಲಿ ಒಂದು ಸ್ಥಾನ ಕೊಡ್ತಾರೆ. ನನಗೆ ಒಂದು ಲೆಕ್ಚರರ್ ಪೋಸ್ಟೇ, ನಾನು ಅಷ್ಟು ಪ್ರೀತಿ ಅವರಿಗೆ. ಆದ ಕಾರಣ ನನಗೆ ಆ ಯಕ್ಷದ್ಯುತಿ ಎಂಬ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಅವರು ಮತ್ತೆ ನಮ್ಮ ಪೋಷಕ ವೃಂದದವರು ಮಾಡ್ಬೋದು.
ಎಸ್, ಇದು ನಿಮ್ಮದು ಯಕ್ಷ ಪಯಣದ ಕತೆ. ಕಾರ್ಯಕ್ರಮದ ಕಡೆಯ ಭಾಗಕ್ಕೆ ಬರುವುದಾದ್ರೆ, yakshagana ದ ಇಷ್ಟು ವರ್ಷದ ಸೇವೆಯಲ್ಲಿ ಯಾರಿಗಾದ್ರೂ ಧನ್ಯವಾದವನ್ನ ಸಲ್ಲಿಸುವುದಕ್ಕಿದ್ರೆ ನಮ್ಮ ವಾಹಿನಿಯ ಪರವಾಗಿ ಧನ್ಯವಾದವನ್ನ ಸಲ್ಲಿಸಬಹುದು, ಒಂದು ಅವಕಾಶ ಇದೆ.
ಮುಖ್ಯವಾಗಿ ನನ್ನನ್ನು ಯಕ್ಷರಂಗಕ್ಕೆ ಬರುವ ಹಾಗೆ ನನ್ನ ತಂದೆ ತಾಯಿಯವರು. ಮೊದಲಾಗಿ ಅಪ್ಪ ತೀರಿ ಹೋಗಿದ್ದಾರೆ, ಆದರೆ ಅಮ್ಮನ ಆಶೀರ್ವಾದ ಈಗಲೂ ಅವರೊಂದು yakshagana ಕ್ಕೆ ಒಂದು ಕೊಡುವಂತಹ ಬೆಲೆ ಹೇಳಿದ್ರೆ, ಅವರು yakshagana ವನ್ನೇ ಪ್ರೀತಿಸು, ನೋಡುದು yakshagana, ನನ್ನ ಹೆಸರನ್ನೇ ಬಯಸ್ತಾ ಇದ್ದಾರೆ, ನೀನು ಒಳ್ಳೇದಾಗ್ಬೇಕು, ನೀನು ಇನ್ನೂ ಬೆಳೆಯಬೇಕು ಅಂದ್ರೆ ಅಷ್ಟು ಸಂತೋಷ ಪಡ್ತೇನೆ. ತಾಯಿಯೇ ದೇವರು ಹೇಳ್ತಾರೆ, ನಿಜಕ್ಕೂ ದೇವರಿಗಿಂತ ಮುಖ್ಯವಾಗಿ ನಾನು ತುಂಬಾ ಶಿರವಾಗಿ ನಮಿಸ್ಬೇಕು ನನ್ನ ಅಮ್ಮನಿಗೆ.
ಹೌದು.
ಅವ್ರು ಈಗಲೂ ಕೂಡ ನನ್ನ ಎಂತ ಹೇಳ್ತಾರೆ, ಒಂದೊಂದು ಕ್ಷಣವನ್ನು ಎಲ್ಲಿ ಪೇಪರಲ್ಲಿ ನನ್ನ ಮಗಳ ಹೆಸರುಂಟು ಅಂತ, ಇನ್ನೂ ಕೂಡ ಮಾಡು ನಿನ್ನ ಕಾರ್ಯಕ್ರಮ, ಅದೆಲ್ಲ ನನ್ನ ತಾಯಿಗೆ ಸಮರ್ಪಣೆ. ಮತ್ತೆ ನಮ್ಮ ಅಣ್ಣನ ಬೆಂಬಲ ಇಲ್ಲಾದ್ರೆ ಆ ಕಾಲದಲ್ಲಿ ಮುಂದುವರಿಲಿಕ್ಕೆ ಕಷ್ಟ. ಹಾಗಾಗಿ ಅಣ್ಣನಿಗೂ ಕೂಡ ನಾನು ಧನ್ಯವಾದ ಹೇಳಲೇಬೇಕು. ಮತ್ತೆ ನಮ್ಮ ಕುಟುಂಬದವರು, ನಮ್ಮ ಅಕ್ಕಂದಿರು, ಭಾವಂದಿರು, ಅದರಲ್ಲಿ ಕೂಡ ಎಲ್ಲ ಭಾವಂದಿರಿಗೂ ನಾನು ಅಚ್ಚುಮೆಚ್ಚಿನ ಒಂದು ನಾದಿನಿ. ನಾನು ಮತ್ತೆ ಒಂದು ಹೇಳ್ಬೇಕಂದ್ರೆ ನನ್ನ ಭಾವ ಕೇಶವ ಶೆಟ್ಟಿ ಅಂತ, ಅವರು ಹವ್ಯಾಸಿ ಭಾಗವತರು, ಉದ್ಯಮಿ ಅವರು. ಅವರಿಗೆ yakshagana ಬರ್ದು ಗೊತ್ತುಂಟು, ಕೆಲವು ಕಥೆಗಳನ್ನು ಬರೆದಿದ್ದಾರೆ, ಪ್ರಸಂಗಗಳನ್ನು ಬರೆದಿದ್ದಾರೆ.
ಪ್ರಸಂಗಗಳು.
ಮತ್ತೆ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇವರು ವಿದೇಶದಲ್ಲಿರುವಾಗ ಪ್ರತಿಯೊಂದು ವಿಚಾರದಲ್ಲೂ ನನಗೆ ಅಂದರೆ ಸ್ಫೂರ್ತಿಯಾಗಿ ನೀನು ಮುಂದುವರಿಸು ಅಂತ ಅವರು ಕೂಡ ಮುಂದೆ ಬರುವುದಕ್ಕೆ ಕಾರಣರಾಗಿದ್ದಾರೆ. ಹಾಗೆ ಭಾವಂದಿರಿಗೆ, ಅಕ್ಕಂದಿರಿಗೆ, ಕುಟುಂಬರಿಗೆಲ್ಲ. ಮತ್ತು ನಾನು ಹೇಳಲೇಬೇಕು, ಒಂದು ನಮ್ಮ ಯಜಮಾನರು, ಅತ್ತೆ ಮಾವಂದಿರು, ಕುಟುಂಬದವರು, ನುಳಿಯಾಲು ಕುಟುಂಬ, ಅಲ್ಲಿ ಕೂಡ ಹಾಗೆಲ್ಲ ಹೆಚ್ಚಿನ yakshagana ಆಸಕ್ತರೆ.
ನಿಜ.
ಅವರನ್ನು ನಾನು ಮರಿಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅವರು ನನ್ನನ್ನು ಮೊದಲೇ ಮದುವೆ ಆದಾಗ ಚಿವುಟಿದ್ರೆ ನಾನು ಅಲ್ಲಿಗೆ ನಿಲ್ಲಿಸ್ಬೇಕಿತ್ತು. ಈಗಲೂ ಅವರೊಂದು ನನಗೆ ಒಂದು ಬೆಳೆಯುವುದಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಹಾಗೆ ಪ್ರತ್ಯೇಕವಾಗಿ ಗಂಡ ಮತ್ತೆ ಮಕ್ಕಳಿಗೆ ನಾನು ವಿಶೇಷವಾಗಿ ಹೇಳಲೇಬೇಕು ಅಂತಾದ್ರೆ ಕಲ್ಲೊಂದು ಮೂರ್ತಿ ಆಗ್ಬೇಕಾದ್ರೆ ಕಾರಣ ಗುರುಗಳು.
ಮಕ್ಕಳ ಗುರುಗಳು.
ಗುರುಗಳಿಲ್ಲದೆ ನಾವು ಯಾವುದನ್ನು ಕಲೆಯಲ್ಲಿ ತೋರಿಸಿಕೊಳ್ಳೋದಕ್ಕಾಗುದಿಲ್ಲ.
ಸಾಧ್ಯ.
ಸಹಕಾರ ಉಂಟು, ಪ್ರೋತ್ಸಾಹ ಉಂಟು, ಆದ್ರೆ ಒಂದು ಕಲಾವಿದೆ ಅಂತ ತೋರ್ಬೇಕಾದ್ರೆ ಮುಖ್ಯ ಕಾರಣರು ಗುರುಗಳು. ಶಿವರಾಮ್ ಪಣಂಬೂರಾಗ್ಲಿ, ರಮೇಶ್ ಶೆಟ್ಟಿ ಬಾಯರಾಗ್ಲಿ, ಇವರನ್ನು ನಾನು ಸ್ಮರಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇವರ ಕೊಡುಗೆ ಇಲ್ಲದ್ರೆ ನಾನು ಬೆಳಿಲಿಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ.
ಸಾಧ್ಯ.
ನಮ್ಗೆ ಅವರು ಏನು ಎಷ್ಟು ದಾರಿ ಎಳೆದಿದ್ದಾರೆ ರಮೇಶ್ ಅಣ್ಣ, ಅವರು ಎಷ್ಟು ಸಾಧ್ಯ ಉಂಟು ಅಷ್ಟು ಪ್ರತಿಯೊಂದನ್ನು ಹೆಜ್ಜೆ ಹೆಜ್ಜೆಯಾಗಿ ಬೆನ್ನು ತಟ್ಟಿ, ನಾನು ಯಕ್ಷ ಗುರುವಾಗಿ ನಿಲ್ಬೇಕಾದ್ರು ನೀನು ಅಲ್ಲಿ ಸ್ಥಾನದಲ್ಲಿ ನಿಲ್ಲು, ನಿನ್ಗೆ ಏನು ಬೇಕು ಹೇಳಿಕೊಡ್ತೇನೆ ಹೇಳಿ ಆಸನ. ಮತ್ತೆ ನಾನು yakshagana ದಲ್ಲಿ ಒಂದು ಶಿಕ್ಷಕಿಯಾಗಿ ಒಂದು ತಾಳಬದ್ಧವಾಗಿ ಹೇಳಿಕೊಡ್ಬೇಕು ಅಂತ ಅದು ಹಿಮ್ಮೇಳ ನನಗೆ ಸಹಕಾರ ಆದದ್ದು. ಮೃದಂಗವನ್ನು ಕಲಿತ ಕಾರಣ, ಬಾಯಿತಾಳಗಳು ಎಲ್ಲ ಗೊತ್ತಿದ್ದ ಕಾರಣ ಅದು ಬಂತು.
ಗೊತ್ತು.
ಅದು ನನಗೆ ಕೊಡುಗೆಯಾಗಿ ನೀಡಿದವರು ಅಮ್ಮ ಇಲ್ಲ, ಲೀಲಾವತಿ ಅಮ್ಮ.
ಇರುತ್ತೆ.
ನಾವು ಆದರೆ ಅವರ ಪ್ರೀತಿ ಸದಾ ನಮಗೆ ಆಶೀರ್ವಾದ ಉಂಟು. ಹಾಗೆ ಹರಿನಾರಾಯಣ ಬೈಪಾಡ್ತಾರೆ.
ಗೊತ್ತಾಗ್ತದೆ.
ಆಮೇಲೆ ಸ್ವಲ್ಪ ಸಮಯ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರಲ್ಲಿ ಗೋವಿಂದಾಸ್ ಕಾಲೇಜಲ್ಲಿ ನಾನು ಕಲ್ತಿದ್ದೇನೆ. ಹಾಗಾಗಿ ಅವರಿಗೂ ಕೂಡ ನಾನು ಸ್ಮರಿಸಲೇಬೇಕು. ಇನ್ನು ಎಲ್ಲ ನಮ್ಮ ಶಿಷ್ಯ ವೃಂದದವರಾಗಲಿ ಅವರ ಪೋಷಕ ವೃಂದದವರಾಗಲಿ ಎಲ್ಲರೂ ಪ್ರೀತಿಸ್ತಾರೆ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಎಲ್ಲರ ಅಚ್ಚುಮೆಚ್ಚಿನ ಟೀಚರ್ ಅಂತ ಹೇಳ್ತಾರೆ ನಮ್ಮ ಶಿಕ್ಷಕಿ ಅಂತ. ಯಾಕಂದ್ರೆ ನಾನು ಬೈಯುವುದು ಕಡಿಮೆ, ಬೈಯುವುದು ಯಾವಾಗ ಹೇಳಿದ್ರೆ ಪ್ರಸಂಗದ ಅಭ್ಯಾಸ ಆಗುವಾಗ ಬೈತೇನೆ. ಆದ್ರೆ ಮಕ್ಕಳಿಗೆಲ್ಲ ಒಂದು ಖುಷಿ. ಆ ಮಕ್ಕಳ ಪ್ರತಿಭೆ ಹೆಚ್ಚಿದ್ರೆ ನಾವು ಬೆಳಗುವುದಕ್ಕೆ ಸಾಧ್ಯ, ಇಲ್ಲದ್ರೆ ನಾವು ಎಲ್ಲಿ ಕಾಣ್ತೇವೆ. ಆ ಚಂದ ಮಾಡಿದಾಳೆ ಯಾರು ಗುರುಗಳು?
ಹೌದು ಹೌದು.
ಪೂರ್ಣಿಮಕ್ಕ. ಅದು ಈಗ yakshagana ಸ್ಪರ್ಧೆಗೆ ಹೋಗುವ ಗೋವಿಂದಾಸ್ ಕಾಲೇಜಿನ ನಾವು ಸ್ಪರ್ಧಿಸ್ತೇವೆ. ಒಮ್ಮೊಮ್ಮೆ ಹೆಮ್ಮೆ ಎನಿಸ್ತದೆ ನಂಗೆ, ಯಾಕೆ ಗೊತ್ತುಂಟ, ಎಲ್ಲರೂ ಪುರುಷರಲ್ಲ, ನಿರ್ದೇಶಕರೆಲ್ಲ, ನಾನು ಒಬ್ಳು ಮಹಿಳೆಯಾಗಿ ಇಷ್ಟು ಹೇಳಿಕೊಟ್ಟಿದ್ದೇನೆ ಎನ್ನುವಂತ ಒಂದು ಸಾರ್ಥಕ್ಯ ಮನೋಭಾವ ಉಂಟು.
ಹೌದು ಹೌದು. ಮಹಿಳೆಯಾಗಿ.
ಮತ್ತೆ ನಾನು ಧನ್ಯವಾದ ಹೇಳ್ಬೇಕಂದ್ರೆ ಈ ಹೊತ್ತು ಸ್ಮರಿಸಬೇಕಾಗ್ತದೆ. ನಾವು ಗೆಜ್ಜೆ ಕಟ್ಟಿದಂತಹ ಶ್ರೀರಾಮಚಂದ್ರ ಹಿರಿಯ ಪ್ರಾಥಮಿಕ ಶಾಲೆಯ ಅಲ್ಲಿಯ ಇವರು ಮೋಹನ್ ರಾಯರ್ ಮತ್ತು ಕಮಲಾವತಿ ಟೀಚರ್ ಮತ್ತು ಮನೆಯವರು ತುಂಬ ನಮ್ಮನ್ನು ಮಕ್ಕಳಾಗಿ ಬೆಳೆಸಿದ್ದಾರೆ. ನಮಗೆ ಅಭ್ಯಾಸ ಮಾಡೋದಕ್ಕೆ ಯಾವುದೇ ರೀತಿಯ ಅಡೆತಡೆ ಇಲ್ಲದಲ್ಲಿ ನಾವು ಪಳಗಿದ್ದೆ ಅಲ್ಲಿ. ತದನಂತರ ನನ್ನ ಆರಾಧ್ಯ ಮೂರ್ತಿಯಾದಂತಹ ಗಣೇಶ್ಪುರ ಮಹಾಗಣಪತಿ ದೇವರ ಸಾನ್ನಿಧ್ಯವನ್ನು ನಾನು ಸ್ಮರಿಸಲೇಬೇಕು. ಅಲ್ಲಿ ಅರ್ಚಕರು ಹಾಗೂ ಸಿಬ್ಬಂದಿ ವರ್ಗದ ಎಲ್ಲರೂ ಪ್ರೋತ್ಸಾಹ ಆಯಿತು ನಮಗೆ. ಇಡ್ಯದಲ್ಲಿ ವೇದಮೂರ್ತಿ ರಮಾನಂದ ಭಟ್ ಮತ್ತು ಶಕುಂತಳಮ್ಮ ಇಲ್ಲಿ ದೇವಸ್ಥಾನದಲ್ಲೂ ಹಾಗೆ ಪ್ರತಿಯೊಂದು ಶಾಲಾ ಕಾಲೇಜಿನ ಅಭ್ಯಾಸಕ್ಕೆ ಬೇಕಾದಾಗ ನನ್ನ ಮನೆಯ ಹಾಗೆ ಹೋಗಿ ಅಲ್ಲಿ ಅಭ್ಯಾಸವನ್ನು ಮಾಡಿಕೊಂಡು ಬರ್ತಾ ಇದ್ದೆ. ಅಂದರೆ ಯಾವುದೇ ನನಗೆ ಆಕ್ಷೇಪ ಇರುವುದಿಲ್ಲ. ಎಲ್ಲಿ ಜಾಗ ಇದ್ದು ಒಂದು ಜಾಗವನ್ನು ನನಗೆ ಕೊಟ್ಟು ಅಭ್ಯಾಸ ಮಾಡೋದಕ್ಕೆ ಮುಕ್ತವಾಗಿ ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ಅವರನ್ನು ನಾನು ಸ್ಮರಿಸ್ತಾ ಇದ್ದೇನೆ. ಮತ್ತೆ ನಾನು ಈಗ yakshagana ರಂಗದಲ್ಲಿ ಮುಂದುವರಿಬೇಕಾದ್ರೆ ನಮಗೆ ಗುರುಗಳ ಆಶೀರ್ವಾದ ಬೇಕು. ಒಬ್ರು ಗುರುಗಳು ಅಂತ ಜೀವನದಲ್ಲಿ ಇರ್ತಾರೆ, ಯಕ್ಷಗಾನದ ಗುರುಗಳು ಬೇರೆ, ನಮ್ಮ ವೈಯಕ್ತಿಕವಾಗಿ ಅದು ನಮ್ಮ ಕಟ್ಲ ಮೂಕಾಂಬಿಕಾ ಜ್ಯೋತಿಷ್ಯರು, ಅಲ್ಲಿ ದೈವಜ್ಞರಿದ್ದಾರೆ, ಇವರು ನಾಗೇಂದ್ರ ಭಾರದ್ವಾಜ್ ಹಾಗೆ ಜಲಜಾಕ್ಷಮ್ಮ, ಇವರು ಸಹ ಸಂಪೂರ್ಣವಾಗಿ ನನಗೆ ಆಶೀರ್ವದಿಸ್ತಾ ಈಗಲೂ ಕೂಡ ದೇವರ ಅನುಗ್ರಹ ಬೇಕು ಅಂತ ಹೇಳಿದ್ರೆ ಹಾಗೆ ಅವರು ನಮಗೆ ಪ್ರತಿಯೊಂದು ಇದರಲ್ಲಿ ಆಶೀರ್ವಾದವನ್ನು ಮಾಡ್ತಾ ಮುಂದುವರಿ ಪೂರ್ಣಿಮಾ yakshagana ಕಲೆಯಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಮನದುಂಬಿ ಆಶೀರ್ವಾದವನ್ನು ಮಾಡ್ತಾರೆ.
ಹೌದು.
ಹಾಗೆ ಇಂತಹ ಎಲ್ಲ ಗುರುಗಳೆಲ್ಲರ ಆಶೀರ್ವಾದ ಉಂಟು. ಹಾಗೆಯೇ ಒಡಿಯೂರು ಸ್ವಾಮೀಜಿಗಳು, ನಾನು ಅವರನ್ನು ನೆನಪಿಸಿಕೊಳ್ಳಬೇಕು. ಯಾಕಂತ ಹೇಳಿದ್ರೆ ನಮ್ಮ ಆ ಒಂದು ಆಂಜನೇಯ ದೇವರೊಂದು ಆರಾಧ್ಯ ದೇವರು. ಅವರು ಯಾವಾಗಲೂ ನನ್ನ ಗಂಡನಿಗೆ ಹೇಳ್ತಾರೆ, ರೈಯವರೇ ಪೂರ್ಣಿಮನನ್ನು ನಿಲ್ಲಿಸಬೇಡಿ, ಅವಳಲ್ಲಿ ಕಲೆ ಅನ್ನೋದು ದೇವರು ಒಲಿದು ಕೊಟ್ಟಿದ್ದಾರೆ, ಆ ಕಲೆಯನ್ನು ಮುಂದುವರಿಸೋದಕ್ಕೆ ನೀವು ಅನುವು ಮಾಡಿಕೊಡ್ಬೇಕು, ಅವಳನ್ನು ನಿಲ್ಲಿಸಬಾರ್ದು. ಅದನ್ನು ನಮ್ಮ ಮಾಣಿಕ್ಯ ಅಂತ ಅವರು ಆ ಮಾತನ್ನು ಹೇಳ್ತಾರೆ. ಕೆಲವೆಲ್ಲ ಸ್ವಾಮೀಜಿಗಳು ಇದೆಲ್ಲ ನಾವು ಪಡ್ಕೊಂಡ ಭಾಗ್ಯ ಅಂತ ಹೇಳ್ತೇನೆ.
ಭಾಗ್ಯ. ಹೌದು ಹೌದು ಹೌದು.
ಮತ್ತು ಒಂದು ಮೊನ್ನೆ ಒಬ್ಬರು ಹೇಳಿದ್ರು, ಅಂದರೆ ಅವರಿಗೂ ನಾನು ಒಡಿಯೂರು ಸ್ವಾಮೀಜಿಗಳಿಗೂ ಕೂಡ ಶಿರಬಾಗಿ ವಂದಿಸ್ತೇನೆ. ಇವರೆಲ್ಲರ ಆಶೀರ್ವಾದ ಅಂತ ನಾವೇ ಸ್ಮರಿಸಿಕೊಳ್ಬೇಕು. ಮತ್ತೆ ನೀವು ಹೇಳಿದಾಗೆ ಎಲ್ಲದಕ್ಕೂ ಯೋಗ ಬೇಕು, ಭಾಗ್ಯ ಬೇಕು ಅಂತ ಹೇಳ್ತಾರೆ.
ಭಾಗ್ಯ.
ಪ್ರತಿಯೊಬ್ಬರು ಮನದುಂಬಿ ಕೆಲವರು ಅರ್ಹವಾಗಿ ನೀನು ಕಲೆಯಲ್ಲಿ ತೊಡಗಿಸಿಕೊಂಡಿದ್ದೀಯಾ, ಇನ್ನು ಮುಂದುವರಿ ಅನ್ನುವಂಥ ಪ್ರೀತಿಯ ಮಾತುಗಳನ್ನು ಅಮ್ಮಂದಿರ ಸ್ಥಾನದಲ್ಲಿ ನಿಂತು ಆಶೀರ್ವದಿಸ್ತಾ ಇದ್ದಾರೆ. ಸುರತ್ಕಲ್ ಬಂಟರ ಸಂಘ ಅದರ ಸದಸ್ಯ ನಾನು. ಅವರು ಸಹ ನನ್ನನ್ನು ಪ್ರತಿಯೊಂದು ವಿಚಾರದಲ್ಲೂ ಪ್ರೋತ್ಸಾಹಿಸ್ತಾ ಇದ್ದಾರೆ. ಎಲ್ಲ ನಮ್ಮ ಬಂಟರ ಸಂಘದವರಿಗೂ ಹಾಗೆ ಎಲ್ಲರಿಗೂ ಆತ್ಮೀಯರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಎಲ್ಲ ಹಿರಿಯ ಕಲಾವಿದರು, ಹಿಮ್ಮೇಳದವರು, ನಮ್ಮ ಮೊದಲೆಲ್ಲ ಹಿಮ್ಮೇಳದವರೆಲ್ಲ ನಮ್ಗೆ ಏನಾದ್ರು ಕೇಳಿದ್ರೆ ಅದು ಹಾಗೆ ಇದು ಹೀಗೆ ತಿದ್ದಬೇಕು, ನಾವು ಕೇಳಬೇಕು.
ಹೌದು ಹೌದು
ನಮಗೆ ಕೇಳಿದ್ರೆ ಪ್ರತಿಯೊಂದು ಪ್ರಸಂಗದ ನಡೆ ಗೊತ್ತಿರುವುದಿಲ್ಲ ನೋಡಿ.
ಹೌದು
ಈಗ ನಿಮ್ಗೆಲ್ಲ ವೃತ್ತಿಪರರಿಗೆ ಏನಾಗ್ತದೆ, ನಿತ್ಯ ಪ್ರಸಂಗಗಳಾಗುವಾಗ ಆ ಪ್ರಸಂಗದ ಬಗ್ಗೆ ಗೊತ್ತಿರ್ತದೆ.
ಹೌದು
ನಿಜಕ್ಕೂ ಹೇಳ್ಬೇಕಂದ್ರೆ ಮೊದಲು ಕಟೀಲು ಮೇಳಕ್ಕೆ ನಾನು ತಲೆ ಬಾಗ್ತಾ ಇದ್ದೇನೆ. ಯಾವ ಕಾಲಮಿತಿ ಅಲ್ಲ, ಇಡೀ ದಿನದ yakshagana, ಯಕ್ಷಗಾನದ ಕಥೆ ಏನು ಅಂತ ನಾನು ತಿಳ್ಕೊಂಡದ್ದು ಕಟೀಲು ಮೇಳ.
ಹೌದು. ಕಟೀಲು.
ಮತ್ತೆ ಧರ್ಮಸ್ಥಳ ಮೇಳಗಳಾಗ ಕಡಿಮೆ ನೋಡ್ಲಿಕ್ಕೆ ಸಿಗ್ತಿರ್ಲಿಲ್ಲ, ಕರ್ನಾಟಕ ಮೇಳ ಸಿಗ್ತಾ ಇತ್ತು, ಟಿಕೆಟ್ ಇದ್ದಾಗ್ತಾ ಇತ್ತು, ಅದನ್ನು ನಾನು ನೋಡ್ತಾ ಇದ್ದೆ.
ಸಿಕ್ತು. ಹೌದು
ಅದರದ್ದು ಅದ್ಭುತ ಕಲಾವಿದರೆಲ್ಲ.
ಹೌದು.
ಅದೇ ಕಟೀಲು ಮೇಳವೇ ನನಗೆ ಆದರ್ಶ.
ಆದರ್ಶ.
ಅದರ ಕಲಾವಿದರು ನಮ್ಮ ಅಚ್ಚುಮೆಚ್ಚಿನವರು. ಪ್ರಪ್ರಥಮವಾಗಿ ನಾನು ಕಟೀಲು ಮಾಡಿದೆ ಅಂದರೆ ಅವರ ಕ್ರಮಗಳನ್ನು ನಾವು ಆಸ್ವಾದಿಸಿದ್ದೇವೆ. ಪ್ರಸಂಗ ಆಗಲಿ, ಅರ್ಥಗಳಾಗಲಿ, ಕ್ರಮಗಳಾಗಲಿ ಎಲ್ಲ ಹಿರಿಯ ಭಾಗವತರಿಂದೆಲ್ಲ ತಿಳ್ಕೊಂಡಿದ್ದೇವೆ.
ಹೌದು.
ಹಾಗೆ ಅಗರಿಯವರ ಕುಟುಂಬದವರು ತುಂಬ ಪ್ರೋತ್ಸಾಹ ಕೊಟ್ಟರು. ನಾನು ಅಗರಿ ಎಂಟರ್ಪ್ರೈಸಸಲ್ಲಿ ಇರುವಾಗ ಅವರ ತಂದೆ ಅವರೆಲ್ಲ ಅಂದರೆ ಅದೇ ಹೇಳಿದೆಲ್ಲ ಸ್ಫೂರ್ತಿಯಾಗಿ ನಮಗೆ, ನೀನು ಮುಂದುವರಿಸು, ನೀನು ಮಾಡ್ತೀಯಲ್ಲ, ಇನಿ ಓಲಾಟ ಕೊಂಬು ಕಟ್ಟುವನ ಹಾಗೆ ಅದೆಲ್ಲ ನಮಗೆ ಇದಾಯ್ತು.
ಹೌದು ಹೌದು
ಹಾಗೆ ಅವರನ್ನು ನಾನು ಸಪೋರ್ಟ್ ಮಾಡಿದ್ದಾರೆ, ಅವರಿಗೆ ಕೂಡ ನಾನು ಈಗ ಧನ್ಯವಾದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಎಲ್ಲರೂ ಹಿರಿಯ ಕಲಾವಿದರೆಲ್ಲರೂ ನನಗೆ ಏನು ಗೊತ್ತಿಲ್ಲ ಅವರಲ್ಲಿ ಕೇಳಿದಾಗ ಎಲ್ಲರೂ ಅರ್ಥ ಹೇಳಿಕೊಡೋದಾಗ್ಲಿ, ಕ್ರಮ ಹೇಳಿಕೊಡೋದಾಗ್ಲಿ, ಹಾಗೆ ಕಿರಿಯ ಕಲಾವಿದರು ಕೂಡ ಪೂರ್ಣಿಮಕ್ಕ ಪೂರ್ಣಿಮಕ್ಕ ಅಂತ ಹೇಳಿ ಸಮಾಜ ಎಲ್ಲ ನಮ್ಮ ಅಭಿಮಾನಿ ಬಂಧುಗಳು ಮುಂಬೈ ಆಗಲಿ ಚೆನ್ನೈ ಅವರಾಗಲಿ, ಈಗ ಕೆಲವು ಕಡೆ ಕಾರ್ಯಕ್ರಮ ಕೊಡುವಾಗ ತುಂಬ ಸಹಕಾರ. ಮುಂಬೈಯವರಂತೂ ನಮ್ಮ ತಂಡ ಬರ್ತದೆ ಅಂತ ಹೇಳುವಾಗ ಬಹಳ ಸಂತೋಷ ಪಡ್ತಾರೆ. ಅಂದರೆ ಹಾಗೆಯೇ ಉಂಟು ನಮ್ಮ ತಂಡ.
ಹೌದು
ಕೆಲವರು ಹೇಳ್ತಾರೆ ಹೆಣ್ಣುಮಕ್ಳು ಎಷ್ಟು ಕುಣಿತಾರೆ ಅಂತ ಹೇಳಿದ್ರೆ, ಆದರೆ ಕುಣಿಯುವುದೇ ಮುಖ್ಯ ಅಲ್ಲ, ಆ ಪ್ರಸಂಗದ ಚೌಕಟ್ಟು.
ಹೌದು
ಈ ಸಲ ಒಂದು 6 ಪ್ರಸಂಗವನ್ನು ಮಾಡಿದ್ದೇವೆ, ಪ್ರತಿಯೊಂದು ಕಡೆಯಲ್ಲಿ ಎಲ್ಲರ ಮೆಚ್ಚುಗೆ. ಅದು ನನ್ನಿಂದ ಒಬ್ಳಿಂದ ಸಾಧ್ಯ ಇಲ್ಲ, ಸಹ ಕಲಾವಿದರು ಅವರೆಲ್ಲ ಕಲಾವಿದೆಯರು ಸಹ ಪೂರ್ಣಿಮಕ್ಕ ಅಂತ ಯಾವುದೇ ಬೇಸರ ಇಲ್ಲ.
ಹೌದು ಹೌದು. ಕಲಾವಿದ.
ಮಕ್ಕಳು ನಾನು ಯಾವ ಪಾತ್ರ ಕೊಡಲಿ ಏನೇ ಮಾಡಲಿ ಅವರೆಲ್ಲರೂ ಒಂದು ಮನಸ್ಸಿನಿಂದ ಬಂದಿದ್ದಾರೆ, ಇಲ್ಲದ್ರೆ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ನಮಗೆ ಈಗ ಮೋಹಿನಿ ಕಲಾ ಸಂಪದವರು, ಮತ್ತು ದೇವಕಾನ, ಮತ್ತು ಶ್ರುತಿ ಆರ್ಟ್ಸ್, ಮತ್ತು ನಮ್ಮ ಹೂ ಹಾಕುವ ಕಲ್ಲು ಅವರೆಲ್ಲ ನಮಗೆ ವೇಷಭೂಷಣ ಎಲ್ಲ ಕೊಟ್ಟಿದ್ದಾರೆ.
ಹಾ.
ಹಾಗಾಗಿ ಎಲ್ಲರಿಗೂ ನನ್ನ ಹಿಮ್ಮೇಳ ಮುಮ್ಮೇಳ ವೇಷಭೂಷಣ ಅಥವಾ ನನ್ನ ಜೀವನದಲ್ಲಿ ಸಹಕರಿಸಿದ ಶಾಲೆಯವರಿಗಾಗಲಿ ಪೋಷಕರಿಗಾಗಲಿ ಈಗ ಹೇಳಿಕೊಡ್ತಾ ಇದ್ದೇನೆ. ಕೆಲವು ಶಾಲೆ ಎಲ್ಲರೂ ನನಗೆ ಸಹಕಾರಿಗಳಾಗಿದ್ದಾರೆ. ಹಾಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಎಲ್ರಿಗೂ ಧನ್ಯವಾದ ಹೇಳ್ತೇನೆ.
ಪರೋಕ್ಷವಾಗಿ.
ಹಾಗೆ ನಮ್ಮ ಈ ಕಲಾ ಸೇವೆಯನ್ನು ಗುರುತಿಸಿ ಎಲ್ಲ ವಾಹಿನಿಗಳಲ್ಲಿ, ಹೆಚ್ಚಿನ ಟಿವಿಗಳಲ್ಲೆಲ್ಲ ನಮ್ಮ ಪ್ರಸಾರ ಮಾಡಿ, ಮಾಧ್ಯಮದವರಿಲ್ಲದೆ ನಮ್ಮ ಪ್ರಸಾರ ಆಗುದಿಲ್ಲ.
ಹೌದು ಹೌದು.
ಹಾಗಾಗಿ ಎಲ್ಲ ಮಾಧ್ಯಮದವರು ಪ್ರಸ್ತುತ ಈಗ Yaksha Info Kannada Satish Charmadi, ನಿಮಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ.
Info Kannada. Thank you.
ನಿಮ್ಮ ಈ ಯೂಟ್ಯೂಬ್ ಚಾನಲ್ ಇನ್ನೂ ಉತ್ತಮವಾಗಿ ಬೆಳೀಲಿ, ಕಲಾವಿದರನ್ನು ಇನ್ನೂ ಪ್ರೋತ್ಸಾಹಿಸುವಂತಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಧನ್ಯವಾದಗಳು. ಎಸ್, ಯಕ್ಷ ಪಯಣದ ಕಥೆಯ ಒಂದಷ್ಟು ವಿಚಾರಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಂತಹ poornima yathish rai ಅವರ ಮುಂದಿನ yakshagana ದ ಜರ್ನಿ ಅನ್ನುವಂಥದ್ದು ಮತ್ತಷ್ಟು ಶುಭದಾಯಕವಾಗಿರ್ಲಿ ಅಂತ ಹೇಳಿ ನನ್ನ ಪರವಾಗಿ ಹಾಗೂ ವೀಕ್ಷಕರ ಪರವಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಇಷ್ಟು ಹೊತ್ತು ತಮ್ಮ ಅಮೂಲ್ಯವಾದ ಸಮಯವನ್ನ ಕೊಟ್ಟದ್ದಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಎಸ್ ವೀಕ್ಷಕರೇ, ಇದು ಯಕ್ಷ ಪಯಣದ ಕತೆ ಮಹಿಳಾ ಕಲಾವಿದೆಯಾಗಿ ಗುರುತಿಸಿಕೊಂಡಂತಹ poornima yathish rai ಅವರದ್ದು. ಇವತ್ತಿನ ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದುಕೊಳ್ತೇನೆ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.